ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 6. ದಂಪತಿಗಳಿಬ್ಬರು ದೇವರ ದೃಷ್ಟಿಯಲ್ಲಿ ಭಯಭಕ್ತಿಯುಳ್ಳವರಾಗಿದ್ದರು, ಸರ್ವೇಶ್ವರನ ವಿಧಿ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸಿಕೊಂಡು ಬರುತ್ತಿದ್ದರು. Praise the Lord. ಇಲ್ಲಿ ಒಂದು ಶ್ರೇಷ್ಠ ಅಪೂರ್ವ ದೇವರಿಂದ ಗೌರವಿಸಲ್ಪಟ್ಟ ದಂಪತಿಗಳ ಕುರಿತು ನಾವು ನೋಡುತ್ತೇವೆ. ಇದರಲ್ಲಿ ಟೈಟಲ್ ನೋಡೋದಾದ್ರೆ ಸ್ನಾನಿಕ ಯೋವಾನನ ಜನನ. ನಿಮಗೆ ಗೊತ್ತಾಗಿರ್ಬೋದಲ್ಲ ಆ ದಂಪತಿಗಳು ಯಾರು ಎಂದು? ಹೌದು, ಮುಪ್ಪಾದ ಜಕರಿಯ ಮತ್ತು ಆತನ ಹೆಂಡತಿ ಎಲಿಜಬೆತ್ ಅಮ್ಮ. ಇಲ್ಲಿ ಆ ದಂಪತಿಗಳ ಒಂದು ವಿಶೇಷತೆ ಏನು? ದಂಪತಿಗಳಿಬ್ಬರು, ಗಂಡ ಹೆಂಡತಿ ಇಬ್ಬರು ದೇವರ ದೃಷ್ಟಿಯಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದರು. ಇವತ್ತು ತಂದೆ ತಾಯಿ ಅಥವಾ ವಿವಾಹ ಸಂಬಂಧದ ಮೂಲಕ ದಂಪತಿಗಳಾಗುವ ಗಂಡ ಹೆಂಡತಿ ದೇವರ ದೃಷ್ಟಿಯಲ್ಲಿ ಭಯಭಕ್ತಿಯುಳ್ಳವರಾಗಿದ್ದಾಗ, ಸರ್ವೇಶ್ವರನ ವಿಧಿ ನಿಯಮಗಳನ್ನ ಅವರು ಪಾಲನೆ ಮಾಡಿಕೊಂಡು ಬರುವಾಗ ಅವರಿಂದ ಹುಟ್ಟುವ ಸಂತತಿ, ಸಂತಾನ ಅಭಿಷೇಕದಲ್ಲಿ ಜನಿಸಲ್ಪಡುತ್ತದೆ. Praise the Lord. ಕಾರಣ ಇವತ್ತು ಎಲಿಜಬೆತ್ ಅಮ್ಮ ಮತ್ತು ಜಕರಿಯ ಇವರಿಬ್ಬರು ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದರು. ಸುಮಾರು ವರ್ಷಗಳು ಮಕ್ಕಳಾಗದೇ ಇದ್ದರೂ ಸಹ ಗ್ಯಾಬ್ರಿಯಲ್ ದೇವದೂತನ ಮುಖಾಂತರ ಸಂದೇಶ ಬಂದು ಅವರಿಗೆ ಮಗು ಉಂಟಾದಾಗ ಅವರು ಸರ್ವೇಶ್ವರನ ನಿಯಮದಂತೆ ಆ ಮಗುವನ್ನ ಪರಿಪಾಲನೆ ಮಾಡಿಕೊಂಡು ಬಂದರು. ಇನ್ನೂ ನೋಡುವುದಾದರೆ ದೇವರ ವಾಕ್ಯ ಹೇಳುತ್ತೆ, ತಾಯಿಯ ಉದರದಿಂದಲೇ ಪವಿತ್ರಾತ್ಮ ಭರಿತನಾಗಿದ್ದನು. ಎಲ್ಲಿ ಮಗು ಪರಿಶುದ್ಧವಾಗಿರಬೇಕಾದದ್ದು? ಹೊರಗಡೆ ಹುಟ್ಟಿ ಬಂದ ಮೇಲೆ ಅಲ್ಲ. ಹೊರಗಡೆ ಹುಟ್ಟಿ ಬಂದ ಮೇಲೆ ಇನ್ನೂ ಅನೇಕ ಪಾಪದ ಕಳಂಕಗಳು ಮೆತ್ತಿಕೊಳ್ಳುತ್ತದೆ. ಆದರೆ ತಾಯಿಯ ಉದರದಿಂದಲೇ ಪವಿತ್ರಾತ್ಮ ಭರಿತನಾಗಿ ಜನಿಸಿದ ಮಗು ಸ್ನಾನಿಕ ಯೋಹಾನ. ಆದ ಕಾರಣ ಆತನು ಯೌವನಾವಸ್ಥೆಯಲ್ಲಿಯೂ ಸಹ ಯಾವುದೇ ರೀತಿಯ ಪಾಪದ ಪ್ರಲೋಭನೆಗೆ ಸಿಕ್ಕಿ ಹಾಕಿಕೊಳ್ಳದೆ ತನ್ನ ದೇವರ ಚಿತ್ತವನ್ನ ನೆರವೇರಿಸಲು ದೇವರ ವಾಕ್ಯದಂತೆ ಜೀವಿಸಿ ದೇವರಿಗೆ ಸಾಕ್ಷಿಯಾದ. ತಾಯಿಯ ಉದರದಿಂದಲೇ ಪವಿತ್ರಾತ್ಮ ಭರಿತನಾದನು. ಇವತ್ತು ಪ್ರತಿಯೊಬ್ಬ ಗರ್ಭಿಣಿ ಸ್ತ್ರೀಯರು ಅಥವಾ ಮಗು ಬೇಕು ಎಂದು ಪ್ರಾರ್ಥನೆ ಮಾಡುತ್ತಿರುವ ದಂಪತಿಗಳಿಬ್ಬರು ಮಾಡಬೇಕಾದ ಕಾರ್ಯ, ಮೊಟ್ಟ ಮೊದಲು ದೇವರ ದೃಷ್ಟಿಯಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಪರಿಶುದ್ಧವಾದ ಜೀವನವನ್ನ ನಡೆಸಬೇಕು. ಪ್ರಭು ಯೇಸು ಇದನ್ನೇ ಮತ್ತಾಯ 12 ವಚನ 31 ಮೇಲ್ಪಟ್ಟು ಹೇಳುತ್ತಾರೆ. ಮರ ಚೆನ್ನಾಗಿದ್ದರೆ ಅದರಿಂದ ಬಿಡುವ ಹಣ್ಣು ಚೆನ್ನಾಗಿರುತ್ತದೆ. ಹಣ್ಣಿನ ರುಚಿಯನ್ನ ನೋಡಿ ಮರದ ರುಚಿಯನ್ನ ನಾವು ಕಂಡುಹಿಡಿಯಬಹುದು.
ಮರ ಹುಳುಕಾಗಿದ್ದರೆ ಅದರಿಂದ ಬಿಡುವ ಹಣ್ಣು ಸಹ ಹುಳುಕಾಗಿರುತ್ತದಲ್ಲವೇ? ಆದ ಕಾರಣ ಇವತ್ತು ಹಣ್ಣನ್ನ ದೂಷಿಸಿ ಪ್ರಯೋಜನವಿಲ್ಲ, ಹಣ್ಣನ್ನ ಕೊಟ್ಟ ಮರ ಸರಿಯಾಗಬೇಕು ಅನ್ನುವ ರೀತಿಯಲ್ಲಿ ಇವತ್ತು ದಂಪತಿಗಳು ಪರಿಶುದ್ಧತೆಯಲ್ಲಿ ಜೀವಿಸುವಾಗ, ದೈವ ಭಯಭಕ್ತಿಯಲ್ಲಿ, ಪ್ರಾರ್ಥನೆಯಲ್ಲಿ ಅವರು ಪ್ರಾಮಾಣಿಕರಾಗಿರುವಾಗ, ಉದರದಿಂದಲೇ ಮಕ್ಕಳು ಪವಿತ್ರಾತ್ಮ ಭರಿತರಾಗಿ ಜನಿಸುವಾಗ, ಈ ಲೋಕದಲ್ಲಿ ಸ್ನಾನಿಕ ಯೋಹಾನನ ಕುರಿತು ಪ್ರಭು ಯೇಸುವೇ ಸಾಕ್ಷೀಕರಿಸುತ್ತಾರೆ. ಮನುಷ್ಯನಾಗಿ ಹುಟ್ಟಿ ಬಂದವರಲ್ಲಿ, ಸ್ತ್ರೀಯರಲ್ಲಿ ಹುಟ್ಟಿದವರಲ್ಲಿ ಸ್ನಾನಿಕ ಯೋಹಾನನಿಗಿಂತ ಶ್ರೇಷ್ಠ ವ್ಯಕ್ತಿ ಬೇರೆ ಯಾರೂ ಇಲ್ಲ. ಕಾರಣ, ಅವನು ತಾಯಿಯ ಗರ್ಭದಿಂದಲೇ ಪವಿತ್ರಾತ್ಮ ಭರಿತನಾಗಿ ಜನಿಸಿದನು. ಜೀವಮಾನ ಕಾಲವೆಲ್ಲ ದ್ರಾಕ್ಷಾರಸವನ್ನಾಗಲಿ ಮದ್ಯಪಾನವನ್ನಾಗಲಿ ಮುಟ್ಟದೆ ನಾಜೀ ವ್ರತವನ್ನ ಕೈಗೊಂಡು ದೇವರಿಗಾಗಿ ಪ್ರತ್ಯೇಕಿಸಲ್ಪಟ್ಟು ತಂದೆ ತಾಯಿ ಗ್ಯಾಬ್ರಿಯಲ್ ದೇವದೂತನ ಮುಖಾಂತರ ಏನು ಸಂದೇಶವನ್ನು ಪಡೆದುಕೊಂಡರೋ ಅದರಂತೆ ಮಗುವನ್ನ ಸಾಕಿ ಸಲಹಿದರು. ಆ ಮಗು ಸಹ ದೈವ ಭಯದಲ್ಲಿ ಬೆಳೆಯಲು ಕಾರಣವಾಯಿತು. ಇವತ್ತು ನಾವು ಯೋಚನೆ ಮಾಡಬೇಕಾದ ವಿಷಯ ಇದಾಗಿದೆ, ಪರಿಶುದ್ಧತೆ. ಯಾಕಂದ್ರೆ ಮಗು ತಾಯಿಯ ರಕ್ತ ಮಾಂಸವನ್ನು, ತಂದೆಯ ಜೀವಕೋಶವನ್ನು ಪಡೆದುಕೊಂಡು ಬರುವಾಗ ತಂದೆ ತಾಯಿಯ ಸ್ವಭಾವ, ರಕ್ತದಲ್ಲಿರುವ ಕಾಯಿಲೆಗಳು, ರಕ್ತಗತವಾಗಿ ಆ ಮಗುವಿನಲ್ಲಿ ಬಂದು ಸೇರಿಕೊಳ್ಳುವ ಜೀನ್ಸ್, ಅನುವಂಶೀಯತೆ, ರಕ್ತಗತವಾಗಿ ಕಾಯಿಲೆಗಳು. ಇವತ್ತು ಎಷ್ಟೋ ಹುಟ್ಟಿದ ಮಕ್ಕಳು ಶುಗರ್ ಇದೆ, ನಾನಾ ವಿಧವಾದ ಮಾರಕ ರೋಗಗಳಿಂದ ಹುಟ್ಟಿದ ಕೂಸು ನರಳುತ್ತೆ. ಸೊ ದಯವಿಟ್ಟು ದಯವಿಟ್ಟು ದಂಪತಿಗಳು ಪರಿಶುದ್ಧತೆಯನ್ನ ಕಾಪಾಡಿಕೊಳ್ಳಿ. ಆ ಮಗುವಿಗಾಗಿ, ಆ ಮಗುವಿನ ಭವಿಷ್ಯತ್ತಿಗಾಗಿ ನೀವು ಪರಿಶುದ್ಧತೆಯನ್ನ ಕಾಪಾಡಿಕೊಳ್ಳಿ. ಇವತ್ತು ಧೂಮಪಾನ, ಮದ್ಯಪಾನ, ಹೆಣ್ಣು ಗಂಡು ಭೇದ ಭಾವವಿಲ್ಲದೆ ಕುಡಿತಾರೆ, ವ್ಯತ್ಯಾಸವಿಲ್ಲದೆ ಅದನ್ನ ಮಾಡ್ತಾ ಇದ್ದಾರೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಆ ಸ್ತ್ರೀ ಅಥವಾ ಗಂಡು ಆ ಮಗುವಿನ ಮೇಲೆ ದುಷ್ಪರಿಣಾಮ ಬೀರುತ್ತದಲ್ಲವೇ? ಒಂದು ಸಹೋದರಿ ನಮ್ಮ ಮಧ್ಯಸ್ಥಿಗೆ ತಂಡ ನಾವು ಮಾಡ್ತಾ ಇದ್ದಾಗ ಒಂದು ಮಗುವನ್ನ ತೆಗೆದುಕೊಂಡು ಬಂದಿತ್ತು. ಒಂದು ತಿಂಗಳ ಮಗು ಕಪ್ಪಗಾಗ್ಬಿಟ್ಟಿದೆ, ನೀಲಿ ಕಲರ್ ಆಗ್ಬಿಟ್ಟಿದೆ ಮಗು, ಮುಖ, ಕೈ, ಕಾಲು ಎಲ್ಲ ನೀಲಿ ಆಗ್ಬಿಟ್ಟಿದೆ. ಆ ತಾಯಿ ಮತ್ತು ಅವರ ಅಮ್ಮ ಕಣ್ಣೀರಿನಿಂದ ಮಗುವನ್ನು ತೆಗೆದುಕೊಂಡು ನಾವು ನಿಮ್ಯಾನ್ಸ್ ಹಾಸ್ಪಿಟ್ಲಲ್ಲಿ ಮಗು ಹುಟ್ಟಿದಾಗಿನಿಂದ ಅಡ್ಮಿಟ್ ಆಗಿದ್ದೆವು. ಆದರೆ ಅದು ಜಾಂಡೀಸು ತೀವ್ರವಾಗಿ ಹೋಗಿದೆ. ಆ ಮಗುವನ್ನ ಕಾಪಾಡಲು ಸಾಧ್ಯವಿಲ್ಲ. ಆಸ್ಪತ್ರೆಯಲ್ಲಿದ್ದರೆ ಬಿಲ್ ಕಟ್ಟಬೇಕಷ್ಟೇ, ಅದಕ್ಕೆ ಬದಲು ನಿಮಗೆ ಹೆವಿ ಬಿಲ್ ಆಗುತ್ತೆ. ICUನಲ್ಲಿ ಇಟ್ಟಾಗ ಬಿಲ್ ಜಾಸ್ತಿ ಆಗುತ್ತೆ. ನೀವು ಮಗುನ ಮನೆಗೆ ಕರ್ಕೊಂಡೋಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಮಗು ಸತ್ತು ಹೋಗುತ್ತದೆ ಎಂದು.
ನಿಮ್ಯಾನ್ಸ್ ಹಾಸ್ಪಿಟ್ಲಿಂದ ಹೊರಗಡೆ ಬಂದ ತಾಯಿ ಮಗುವನ್ನ ಕೈಯಲ್ಲಿ ಹಿಡಿದುಕೊಂಡು ಕಣ್ಣೀರಿನಿಂದ ಎಲ್ಲಿ ಹೋಗುವುದೆಂದು ಗೊತ್ತಾಗದೆ ನೇರ RRC ಧ್ಯಾನ ಕೇಂದ್ರಕ್ಕೆ ಬಂದು ನಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆಯಲ್ಲಿ ಭಾಗವಹಿಸಿದರು. ಆ ಮಗುವನ್ನ ಪರಮಪ್ರಸಾದದ ಪ್ರಸನ್ನತೆಯಲ್ಲಿ ಮಲಗಿಸಿ ಆ ಮಗುವಿಗಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿದೆವು. ದೇವ, ತಂದೆ ತಾಯಿಗಳ ಪಾಪ ಶಾಪ ಈ ಮಗುವಿನ ಮೇಲೆ ದಬ್ಬಾಳಿಕೆ ನಡೆಸದಿರಲಿ. ಯೇಸುವಿನ ರಕ್ತ ಪೂರ್ವಿಕರಿಂದ ಪರಂಪರೆಯಾಗಿ ಬಂದಿರುವ ಪಾಪಗಳಿಂದ ಬಿಡುಗಡೆಯನ್ನ ನೀಡುತ್ತದೆ. ನಿಮ್ಮ ರಕ್ತದಿಂದ ಈ ಮಗುವನ್ನ ತೊಳೆದು ಶುದ್ಧೀಕರಿಸಿರಿ. ಆ ಮಗುವಿನ ತಾಯಿಗೆ ಕೌನ್ಸಿಲಿಂಗ್ ಮಾಡುವಾಗ ಗೊತ್ತಾದ ವಿಷಯ, ಆ ಮಗುವಿನ ತಾಯಿ ತನ್ನ ತಂದೆ ತಾಯಿಗೆ ವಿರೋಧವಾಗಿ ಒಬ್ಬ ಅನ್ಯ ಮತಸ್ಥ ಸೇರಿದಂತ ಹುಡುಗನನ್ನ ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಪವಿತ್ರ ವಿವಾಹ ಸಂಸ್ಕಾರದಲ್ಲಿ ಭಾಗಿಯಾಗದೆ ಈಗ ಆ ಮಗು ಹುಟ್ಟಿರುವ ಕಾರಣ ಆ ಮಗು ಆ ಒಂದು ಕಷ್ಟದಲ್ಲಿ ನರಳಾಡ್ತಾ ಇತ್ತು. ಆ ಸಹೋದರಿಗೆ ಹೇಳಿದೆ, ಗುರುಗಳ ಬಳಿ ಹೋಗು, ಪಾಪ ನಿವೇದನೆ ಮಾಡು, ಪಶ್ಚಾತ್ತಾಪ ಕೇಳು, ದೇವರ ಬಳಿ ಕಣ್ಣೀರಿನಿಂದ ಗೋಳಾಡು, ದೇವರು ಕ್ಷಮಿಸಿ ಈ ಮಗುವಿನ ಮೇಲೆ ಕರುಣೆ ತೋರಲಿ ಎಂಬುದಾಗಿ. ಒಂದು ವಾರ ಸತತವಾಗಿ ಅವರು ದಿನ ಮನೆಗೆ ಹೋಗೋದು, ಮಾರನೇ ದಿನ ಮಗುನ ಕರ್ಕೊಂಬಂದು ಪರಮಪ್ರಸಾದದ ಮುಂದೆ ಮಲಗಿಸೋದು. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಬೇಡ ಅಂತ ಹೇಳಿದ್ದಾರೆ, ಇನ್ನೆಲ್ಲಿ ತೆಗೆದುಕೊಂಡು ಹೋಗೋದು. ಒಂದು ವಾರ ಸತತವಾಗಿ ಆ ಮಗು, ಒಂದು ತಿಂಗಳ ಮಗು, ನಾವೆಲ್ಲರೂ ಪ್ರಾರ್ಥನೆ ಮಾಡಿದ್ವು. ದೇವರ ಕರುಣೆ, ದೇವರ ಕೃಪೆ, ಆ ಮಗುವಿನ ರೋಗ ಸಂಪೂರ್ಣವಾಗಿ ಗುಣವಾಗಿ ಈಗ ಸರಿಸುಮಾರು ಒಂದು 4 ವರ್ಷದ ಗಂಡು ಮಗು ಅದು. ಮೊನ್ನೆ ಧ್ಯಾನಕ್ಕೆ ಕರೆದುಕೊಂಡು ಬಂದು ಅವರ ಅಜ್ಜಿ, ಸಿಸ್ಟರ್ ಈ ಮಗು ಯಾರು ಗೊತ್ತಾ, ಯಾರು ಮಗು ಇಷ್ಟು ಸುಂದರವಾಗಿದೆ ಅಂತ ಹೇಳುವಾಗ, ಅವತ್ತು ಜಾಂಡೀಸ್ ಬಂದು ಸತ್ತು ಹೋಗಬೇಕಾಗಿದ್ದ ಮಗು ದೇವರ ಕರುಣೆಯಿಂದ ಇವತ್ತು ಬದುಕಿ ಉಳಿದಿದೆ ಅಂತ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದಂಪತಿಗಳು ಪರಿಶುದ್ಧವಾದ ಜೀವನವನ್ನ ನಡೆಸುವಾಗ ಆ ಮಗು ಉದರದಿಂದಲೇ ಪವಿತ್ರಾತ್ಮ ಭರಿತನಾಗಿ ಜನಿಸುವ ಒಂದು ಅಭಿಷೇಕದ ಸಂತತಿ ಸಂತಾನ ಜನಿಸಲ್ಪಡುವಂತೆ ನಾವು ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ಈ ದಿನದ ವಚನ ಶುಶ್ರೂಷೆ ಜೀವಸ್ವರ, ದಂಪತಿಗಳು ದೇವರ ದೃಷ್ಟಿಯಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದು ದೇವರ ವಾಕ್ಯವನ್ನ ಅನುಸರಿಸಿ ನಡೆದ ಕಾರಣ ಅವರ ಸಂತಾನ ಸ್ನಾನಿಕ ಯೋಹಾನನು ಉದರದಿಂದಲೇ ಪವಿತ್ರಾತ್ಮ ಭರಿತನಾಗಿ ಜನಿಸಿ ಜೀವಮಾನ ಕಾಲವೆಲ್ಲ ನಿಷ್ಠೆಯಿಂದ ತನ್ನ ಜೀವನವನ್ನು ದೇವರಿಗಾಗಿ ಪ್ರತ್ಯೇಕಿಸಿ ಪರಿಶುದ್ಧವಾದ ಜೀವನವನ್ನ ನಡೆಸಿ ಮುಂದೆ ಬರಬೇಕಾಗಿದ್ದ ರಕ್ಷಕನಿಗೆ ಜೀವ ಸ್ವರವಾಗಿ, ಬೆಂಗಾಡಿನಲ್ಲಿ ಕೂಗುವ ಸ್ವರವಾಗಿ, ದೇವರಿಗೆ ಮಾರ್ಗವನ್ನ ಸರಾಗ ಮಾಡಿದ ಮುಂದೂತನಾಗಿ ಕಳುಹಿಸಲ್ಪಟ್ಟ ರೀತಿಯಲ್ಲಿ ಈಗ ಮಕ್ಕಳಿಗಾಗಿ ಬೇಡುತ್ತಿರುವ ಎಲ್ಲ ದಂಪತಿಗಳನ್ನು ನಿಮ್ಮ ಕಲ್ವಾರಿಯ ರಕ್ತದಿಂದ ತೊಳೆದು ಶುದ್ಧೀಕರಿಸಿರಿ, ಪವಿತ್ರಾತ್ಮರಿಂದ ಅಭಿಷೇಕಿಸಿರಿ. ಅವರು ಪರಿಶುದ್ಧವಾದ ಜೀವನವನ್ನ ನಡೆಸಿ ಪರಿಶುದ್ಧವಾದ ಸಂತತಿ, ಅಭಿಷೇಕದ ಸಂತತಿ, ಒಂದು ಶ್ರೇಷ್ಠ ಜನಾಂಗ, ಮುಂದೆ ಅನೇಕ ಎಲಿಯಗಳು ಹುಟ್ಟುವಂತೆ ಯೇಸುವಿನ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.